ಆರನೇ ತರಗತಿ ಸಿರಿ ಕನ್ನಡ ಭಾಗ ಒಂದು, ಗದ್ಯ ಭಾಗ ಒಂದು, ದೊಡ್ಡವರ ದಾರಿ ಈ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಅಭ್ಯಾಸಗಳು. ಆವರಣದಲ್ಲಿ ಕೊಟ್ಟಿರುವ ಪದಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಬಿಟ್ಟ ಸ್ಥಳ ಭರ್ತಿ ಮಾಡಿರಿ. ಮೊದಲನೇ ಪ್ರಶ್ನೆ, ಮಕ್ಕಳಿಗೆ ತಮ್ಮ ಡ್ಯಾಶ್ ಅರಿವಾಗಬೇಕು ಎಂದೆನಿಸಿತು. ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಗಬೇಕು ಎಂದೆನಿಸಿತು. ಪ್ರಶ್ನೆ ಎರಡು, ಪ್ರಸಾದರು ಅವರಿಗೆಲ್ಲ ಅಷ್ಟಷ್ಟು ಡ್ಯಾಶ್ ಕೊಟ್ಟರು. ಪ್ರಸಾದರು ಅವರಿಗೆಲ್ಲ ಅಷ್ಟಷ್ಟು ಕಾಸನ್ನು ಕೊಟ್ಟರು. ಪ್ರಶ್ನೆ ಮೂರು, ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ಡ್ಯಾಶ್ ಕಂಡುಕೊಂಡರು. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ದಾರಿಯನ್ನು ಕಂಡುಕೊಂಡರು. ಪ್ರಶ್ನೆ ನಾಲ್ಕು, ಒಂದಿಬ್ಬರು ಡ್ಯಾಶ್ ಹಾಕಿಸಿಕೊಂಡು ಹೋದ ಆಗಿತ್ತು. ಒಂದಿಬ್ಬರು ಪಾಲಿಶ್ ಹಾಕಿಸಿಕೊಂಡು ಆಗಿತ್ತು. ಆ ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಈಗ ಮೊದಲನೇ ಪ್ರಶ್ನೆ, ಮೊದಲೇದು ಏನು ಕೊಟ್ರು ಅಂತಂದ್ರೆ ರಾಷ್ಟ್ರಪತಿ ಅನ್ನೋದನ್ನು ಸ್ವಂತ ವಾಕ್ಯದಲ್ಲಿ ರಚಿಸ್ಬೇಕು. ಯಾವ ರೀತಿ ರಚಿಸ್ಬೇಕಂತಂದ್ರೆ ಅಬ್ದುಲ್ ಕಲಾಂ ಈ ದೇಶ ಕಂಡ ಉತ್ತಮ ರಾಷ್ಟ್ರಪತಿಯಾಗಿದ್ದರು. ಇದನ್ನು ಸ್ವಂತ ವಾಕ್ಯವನ್ನು ರಚಿಸಿ ಬರಿಬೇಕಾಗ್ತದೆ. ಅದೇ ರೀತಿ ಎರಡನೇದು ನೋಡ್ರಿ, ಕಾಸು. ಅಜ್ಜ ಪುಸ್ತಕ ತರಲು ಕಾಸು ಕೊಡುತ್ತಾನೆ. ಮೂರನೇದು ನೋಡ್ರಿ, ಶಿಸ್ತು. ಜೀವನದಲ್ಲಿ ಶಿಸ್ತು ಪ್ರಮುಖ ಪಾತ್ರ ವಹಿಸುತ್ತದೆ. ನಾಲ್ಕನೇದು ದಾರಿ. ಹಿರಿಯರು ಹೇಳಿದ ದಾರಿಯಲ್ಲಿ ನಡೆಯಬೇಕು. ಇವೆಲ್ಲ ಸ್ವಂತ ವಾಕ್ಯದಲ್ಲಿ ರಚನೆಯನ್ನು ಮಾಡಬೇಕಾಗುತ್ತೆ. ಒಂದು ಒಂದು ರಾಷ್ಟ್ರಪತಿ, ಎರಡು ಕಾಸು, ಶಿಸ್ತು, ದಾರಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ರಾಜೇಂದ್ರ ಪ್ರಸಾದರು ತಾವು ಯಾರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು? ರಾಜೇಂದ್ರ ಪ್ರಸಾದ್ ಅವರು ತಾವು ಜನರ ಸೇವಕ ಅಂಥೇಳಿ ಹೇಳಿಕೊಳ್ತಿದ್ರು. ಪ್ರಶ್ನೆ ಎರಡು, ಪುಸ್ತಕದ ಪುಟಗಳನ್ನು ಹರಿದು ಹಾಕಿದ ಮಕ್ಕಳಿಗೆ ಪ್ರಸಾದರು ಏನನ್ನು ಕೊಟ್ಟರು? ಪುಸ್ತಕದ ಪುಟಗಳನ್ನು ಹರಿದ ಹರಿದ ಮಕ್ಕಳಿಗೆ ಕಾಸನ್ನು ಕೊಟ್ಟರು. ಪ್ರಶ್ನೆ ಮೂರು, ಯಾವುದು ಒಳ್ಳೆಯ ಅಭ್ಯಾಸವಿಲ್ಲ ಎಂದು ಪ್ರಸಾದರು ಮಕ್ಕಳಿಗೆ ಹೇಳಿದರು? ಪುಸ್ತಕದ ಪುಟಗಳನ್ನು ಹರಿದು ಹಾಕುವುದು ಒಳ್ಳೆಯ ಅಭ್ಯಾಸವಲ್ಲ ಅಂಥೇಳಿ ಡಾಕ್ಟರ್ ರಾಜೇಂದ್ರ ಪ್ರಸಾದರು ಹೇಳಿದರು. ಜಾಮಿಯಾ ಮಿಲಿಯಾ ಎಲ್ಲಿದೆ? ಜಾಮಿಯಾ ಮಿಲ್ಲಿ ಮಿಲಿಯಾ ದೆಲ್ಲಿಯಲ್ಲಿದೆ. ಪ್ರಶ್ನೆ ಐದು, ಜಾಕಿರ್ ಹುಸೇನ್ರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಯಾವ ವೇಷ ಹಾಕಿದರು? ಜಾಕಿರ್ ಹುಸೇನ್ರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಬೂಟ್ ಪಾಲಿಶ್ ಹಾಕುವವನ ವೇಷವನ್ನು ಹಾಕಿದರು.
ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು? ಪ್ರಶ್ನೆ ಒಂದು, ನೋಡಿ ಮಕ್ಕಳೇ ಪುಸ್ತಕಗಳು ಪುಸ್ತಕಗಳು ಜ್ಞಾನ ಭಂಡಾರ. ವಾಕ್ಯ ಏನೈತೆ ನೋಡ್ರಿ, ನೋಡಿ ಮಕ್ಕಳೇ ಪುಸ್ತಕಗಳು ಜ್ಞಾನ ಭಂಡಾರ, ಇದು ವಾಕ್ಯ. ಯಾರು ಯಾರಿಗೆ ಹೇಳಿದರು ಅನ್ನೋದನ್ನು ನೋಡ್ಬೇಕು. ಇದನ್ನು ಯಾವ ಪಾಠದಿಂದ ಆಯ್ದುಕೊಳ್ಳಲಾಗಿದೆ? ಈ ವಾಕ್ಯವನ್ನು ದೊಡ್ಡವರು ದಾರಿ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದರು ಇದನ್ನ? ರಾಜೇಂದ್ರ ಪ್ರಸಾದರು. ಯಾರಿಗೆ ಹೇಳಿದರು? ಮಕ್ಕಳಿಗೆ ಹೇಳಿದರು. ಯಾವಾಗ ಹೇಳಿದರು ಅಂದರು ಮಕ್ಕಳು ಪುಸ್ತಕದ ಪುಸ್ತಕದ ಪುಟಗಳನ್ನು ಹರಿದಾಗ ಈ ವಾಕ್ಯವನ್ನು ಹೇಳ್ತಾರೆ. ಏನಂಥೇಳಿ, ನೋಡಿ ಮಕ್ಕಳೇ ಪುಸ್ತಕಗಳು ಜ್ಞಾನ ಭಂಡಾರ, ಅವುಗಳನ್ನು ಹರಿದು ಹಾಕಬಾರದು. ಪ್ರಶ್ನೆ ಎರಡು, ತಾತ ನಾವು ಇನ್ನು ಮುಂದೆ ಎಂದೂ ಪುಸ್ತಕಗಳ ಪುಟಗಳನ್ನು ಹರಿಯುವುದಿಲ್ಲ. ವಾಕ್ಯ ಏನೈತೆ ನೋಡ್ರಿ, ತಾತ ಇನ್ನು ನಾವು ಇನ್ನು ಮುಂದೆ ಎಂದೂ ಪುಸ್ತಕಗಳ ಪುಟಗಳನ್ನು ಬರಿ ಹರಿಯುವುದಿಲ್ಲ. ಎಸ್, ಇದು ವಾಕ್ಯ ಐತಿ. ಅದೇ ರೀತಿ ಆಯ್ಕೆ ಏನೈತೆ ನೋಡ್ರಿ, ಯಾವ ಪಾಠದಿಂದ ಆಯ್ದುಕೊಂಡರು? ದೊಡ್ಡವರು ದಾರಿ ಎಂಬ ಪಾಠದಿಂದ ಇದನ್ನ ಆಯ್ದುಕೊಂಡರು. ಯಾರು ಹೇಳಿದರು ಈ ವಾ ಈ ಮಾತನ್ನು? ಮಕ್ಕಳು ಯಾರಿಗೆ ಹೇಳಿದರು? ರಾಜೇಂದ್ರ ಪ್ರಸಾದರಿಗೆ ಹೇಳಿದರು. ಯಾವಾಗ ಹೇಳಿದ್ರು ಅಂದ್ರೆ ಮಕ್ಕಳಿಗೆ ತನ್ನ ತಪ್ಪಿನ ಅರಿವಾದಾಗ ಈ ಮಾತನ್ನು ಹೇಳ್ತಾರೆ, ತಾತ ನಾವು ಇನ್ನು ಮುಂದೆ ಎಂದೂ ಪುಸ್ತಕ ಪುಟಗಳನ್ನು ಹರಿಯುವುದಿಲ್ಲ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ರಾಜೇಂದ್ರ ಪ್ರಸಾದ್ ಅವರ ವ್ಯಕ್ತಿತ್ವ ಎಂಥದ್ದು? ರಾಜೇಂದ್ರ ಪ್ರಸಾದ್ ಅವರ ವ್ಯಕ್ತಿತ್ವ ಎಂಥದ್ದು ವಿವರಿಸಿ. ಡಾಕ್ಟರ್ ರಾಜೇಂದ್ರ ಪ್ರಸಾದರು ಭಾರತದ ಪ್ರಥಮ ರಾಷ್ಟ್ರಪತಿಗಳಾಗಿದ್ದರು. ಅತ್ಯಂತ ಉನ್ನತ ಸ್ಥಾನಕ್ಕೇರಿದರೂ ಸರಳ ಜೀವನವನ್ನು ನಡೆಸುತ್ತಿದ್ದರು. ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯ ಪಾಲನೆ ಇವುಗಳಿಗೆ ಬಹಳಷ್ಟು ಮಹತ್ವವನ್ನು ನೀಡುತ್ತಿದ್ದರು. ತಾವು ಜನರ ರಾಷ್ಟ್ರಪತಿ ಆಗಿದ್ದರೂ ಸಹ ಅವರು ಜನರ ಸೇವಕ ಎಂದು ಹೇಳುತ್ತಿದ್ದರು. ಪ್ರಶ್ನೆ ಎರಡು, ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಜಾಕೀರ್ ಹುಸೇನ್ ಏನು ಮಾಡಿದರು ವಿವರಿಸಿ. ಒಂದು ದಿನ ವಿಶ್ವವಿದ್ಯಾಲಯದ ಪ್ರವೇಶ ದ್ವಾರದಲ್ಲಿ ಬೂಟ್ ಪಾಲಿಶ್ ಹಾಕುವವನ ವೇಷದಲ್ಲಿ ಕುಳಿತಿದ್ದು ಬೂಟ್ ಪಾಲಿಶ್ ಮಾಡಿದ್ದರು. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲಿಕ್ಕೆ ಜಾಕೀರ್ ಹುಸೇನ್ರು ಬೂಟ್ ಪಾಲಿಶ್ ಹಾಕುವವನ ವೇಷದಲ್ಲಿ ಕುಳಿತಿದ್ದರು. ಎಲ್ಲಿ? ವಿಶ್ವವಿದ್ಯಾಲಯದ ಪ್ರವೇಶ ದ್ವಾರದಲ್ಲಿ. ಪ್ರಶ್ನೆ ಮೂರು, ಬೇಗೋ ರಮೇಶ್ ಅವರ ಸ್ಥಳ, ಕಾಲ, ಕೃತಿಗಳನ್ನು ತಿಳಿಸಿರಿ. ಬೇಗೋ ರಮೇಶ್ ಅವರ ಸ್ಥಳ ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನ ದೊಡ್ಡ ಹನಸೋಗೆ ಬೇಗೋ ರಮೇಶ್ ಅವರ ಸ್ಥಳ. ಅವರು ಕಾಲ ಯಾವುದಂತಂದ್ರೆ ಇಪ್ಪತ್ತೆರಡು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೈದು. ಅವರ ಕೃತಿಗಳು ವಿಶ್ವವಿಖ್ಯಾತ ಮಹಿಳೆಯರು, ನಮ್ಮ ಗಮಕಿಗಳು, ನಮ್ಮ ಕನ್ನಡ ಕನ್ನಡ ಕವಿರತ್ನತ್ರಯರು. ಇವು ಬೇಗೋ ರಮೇಶ್ ಅವರು ರಚಿಸಿರುವಂಥ ಕೃತಿಗಳು.
ವಚನ ಬದಲಿಸಿ ಬರೆಯಿರಿ. ಗಿಡ, ಗಿಡಗಳು. ಎಸ್, ತಮ್ಮಂದಿರು ಇದು ಬಹುವಚನದಾಗೈತಿ, ಇದನ್ನು ಏಕವಚನದಲ್ಲಿ ತಮ್ಮ ಆತತಿ. ಗಿಡ ಅನ್ನೋದು ಏಕವಚನದಲ್ಲಿ, ಗಿಡಗಳು ಅನ್ನೋದು ಬಹುವಚನ. ಪತ್ರಗಳು ಇದು ಬಹುವಚನದಲ್ಲಿದೆ, ಅದನ್ನು ಏಕವಚನ ಮಾಡ್ಬೇಕಂತಂದ್ರೆ ಪತ್ರ. ಮಗು, ಮಕ್ಕಳು, ಏಕವಚನ ಬಹುವಚನ. ರೂ ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಪರಿವರ್ತಿಸಿ ಬರೆಯಿರಿ. ಅವನು, ಅವಳು, ಇವಳು, ಇವನು, ಗೌಡತಿ, ಗೌಡ, ಶರಣ, ಶರಣೆ. ಇವು ಪುಲ್ಲಿಂಗ ಸ್ತ್ರೀಲಿಂಗ ರೂಪಕ್ಕೆ ಪರಿವರ್ತಿಸಿ ಬರೆದಾಗ. ಕೆಳಗಿನವುಗಳಿಗೆ ನಾಲ್ಕು ಉದಾಹರಣೆಗಳನ್ನು ಕೊಡಿರಿ. ಒಂದು ಅನ್ವರ್ಥನಾಮ. ಅನ್ವರ್ಥನಾಮ ಯಾವ ಆತವ ನೋಡ್ರಿ, ಕಿವುಡ, ಮೂಗ, ಕಳ್ಳ, ಕರಿಯ, ಇವೆಲ್ಲ ಅನ್ವರ್ಥನಾಮ ಅಂತ ಹೇಳಿ ಕರಿತಾರೆ. ರೂಢನಾಮ ಹುಡುಗ, ನದಿ, ಮನೆ, ಪರ್ವತ, ಇವು ರೂಢನಾಮಕ್ಕೆ ಇರುವಂಥ ನಾಲ್ಕು ಉದಾಹರಣೆಗಳು. ಅಂಕಿತನಾಮ ರಮೇಶ, ಬೆಂಗಳೂರು, ನವಿಲು, ಹುಲಿ, ಇವು ಅಂಕಿತನಾಮಕ್ಕಿರುವಂಥ ಉದಾಹರಣೆಗಳು. Yes, like, share and subscribe. Thank you for watching this video.